ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಇನ್ನು ಕೇವಲ ಹದಿನಾರು ದಿನಗಳ ಮಾತ್ರ ಉಳಿದಿದೆ ಬಿಗ್ ಬಾಸ್. ಈಗ ತುಂಬಾ ಜನ ಹೇಳ್ತಾ ಇದ್ರೆ, ತುಂಬಾ ಕಮೆಂಟ್ಸ್ ಬರ್ತಾ ಇದೆ, ಸೋಷಿಯಲ್ ಮೀಡಿಯಾದಂತೂ ತುಂಬಾನೇ ಹೆಚ್ಚಾಗಿ ಇದ್ರ ಬಗ್ಗೆ ಚರ್ಚೆ ಆಗ್ತಿದೆ. ಮೇನ್ ಆಗಿ ಏನಂದ್ರೆ, ಯಾರೋ ಸ್ವಾಮೀಜಿ ಹೇಳಿದಾರಂತೆ ಕಪ್ಪು ಗಿಲ್ಲಿ ಗೆಲ್ಲಲ್ಲಂತೆ, ಇದೊಂದು ಪಾಯಿಂಟ್. ಅದಾದ್ಮೇಲೆ ಈ ಸೀಸನ್ ಅಲ್ಲಿ ಫೀಮೇಲ್ ಕಂಟೆಸ್ಟೆಂಟ್ಗಳ ಕಾಂಟ್ರಿಬ್ಯೂಷನ್ ತುಂಬಾನೇ ಇದೆ ಅಂತೆ, ಫೀಮೇಲ್ಸ್ ವಿನ್ ಮಾಡ್ತಾರಂತೆ. ಈ ಪ್ರಶ್ನೆಗಳಿಗೆ, ಈ ಕಮೆಂಟ್ಗಳಿಗೆ ನಾನು ಈ ವಿಡಿಯೋದಲ್ಲಿ ಈ ರೀತಿ ಯಾಕೆ ರೂಮರ್ ಬರುತ್ತೆ, ಇವೆಲ್ಲ ಸಾಧ್ಯನಾ, ಗಿಲ್ಲಿನ ಕಪ್ಪು ಗೆಲ್ಲೋದು ನಿಲ್ಸಕ್ಕಾಗುತ್ತಾ, ಇದ್ರ ಬಗ್ಗೆ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರು ಹೊಸ ನೋಡ್ತಿದ್ರೆ ಮಿಸ್ ಮಾಡೋದು ಸಬ್ಸ್ಕ್ರೈಬ್ ಮಾಡಿ. ಮೇನ್ ಆಗಿ ಸ್ವಾಮೀಜಿ ವಿಷಯಕ್ಕೆ ಬರ್ತೀನಿ. ಆ ಯಾವ ಸ್ವಾಮೀಜಿನ ಗೊತ್ತಿಲ್ಲ, ಯಾರೋ ದೊಡ್ಡ ಸ್ವಾಮೀಜಿ ಅಂತೆ, ನನಗೂ ಗೊತ್ತಿಲ್ಲ. ನಾನು ಕಮೆಂಟ್ ಬಂದ್ರೆ ವಿಷಯಗಳಿಗೆ, ಮೆಸೇಜ್ ಬಂದ್ರೆ ವಿಷಯಗಳಿಗೆ ಅವ್ರು ರಿಪ್ಲೈ ಕೊಡಕ್ಕೆ ಇಷ್ಟಪಡ್ತೀನಿ. ಕಾರಣ ಏನಂದ್ರೆ, ಸ್ವಾಮೀಜಿ ಯಾರೇ ಆಗಿರ್ಲಿ, ನಾವು ಸ್ವಾಮಿಗಳನ್ನ ನಂಬ್ತೀವಿ, ಇಲ್ಲ ಅಂತಲ್ಲ. ಯಾಕಂದ್ರೆ ದೇವ್ರ ಮೇಲೆ ಭಕ್ತಿ ಇರಬೇಕು, ಭಯ ಇರಬೇಕು, ಅವಾಗ ನಂಬೇಕು ಕೂಡ, ಏನಕ್ಕಂದ್ರೆ ಒಳ್ಳೇದಾಗುತ್ತೆ. ಆದ್ರೆ ಇಲ್ಲಿ ಟ್ಯಾಲೆಂಟು ಬಿಟ್ಟು, ಓಟು ಬಿಟ್ಟು, ಜನರ ಪ್ರೀತಿ ಬಿಟ್ಟು, ವಿಶ್ವಾಸ ಬಿಟ್ಟು, ಕ್ರೇಜ್ ಬಿಟ್ಟು, ಒಂದು ಲೆವೆಲ್ಗೆ ಕ್ರೇಜ್ ಇದೆ ಗಿಲ್ಲಿಗೆ ಅಂದಾಗ ನೀವು ತಗೊಂಡೋಗಿ ಯಾರೋ ಸ್ವಾಮೀಜಿ ಹೇಳಿದರೆ ಗಿಲ್ಲಿ ಗೆಲ್ಲಲ್ಲ ಅಂದ್ರೆ ನಂಬಕ್ಕಾಗುತ್ತ ಗುರು, ಅಲ್ವಾ? ಇನ್ನೂ ಹದಿನಾರು ದಿನ ಇದೆ. ನಾನು ಈಗಲೇ ಹೇಳ್ತೀನಿ, ಕಪ್ಪು ಹೊಡೆಯೋದು ಗಿಲ್ಲಿನೇ ಅಂತ, ಹಂಡ್ರೆಡ್ ಪರ್ಸೆಂಟ್ ಗಿಲ್ಲಿನೇ ಗೆಲ್ಲೋದು ಅಂತ. ಒಂದು ವೇಳೆ ಏನಾದ್ರೂ ಗೆಲ್ಸಲಿಲ್ಲ ಅಂದ್ರೆ ನಿಮ್ ಕಲರ್ಸ್ ಆಗಿರ್ಬೋದು, ಬಿಗ್ ಬಾಸ್ ಟೀಮ್ ಆಗಿರ್ಬೋದು, ಎಂಡೆಮೋಷನ್ ಆಗಿರ್ಬೋದು, ನಿಮ್ಮಂತ ಒಂದು ಅದೇನಂತೀವಿ ಅದೆಲ್ಲ ಬೇಡ, ಆ ರೀತಿ ಆಗೋದಂತೂ guarantee. Next season Bigg Boss ನಡೆಸ್ಬೇಕಾ, next season big boss ಜನ ನೋಡ್ಬೇಕಂದ್ರೆ ನೀವು ಗಿಲ್ಲಿನ ಗೆಲ್ಸಲೇಬೇಕು, ಗೆಲ್ಲುವ ಅನಿವಾರ್ಯತೆ ಇದೆ. ಹಂಗಂತ ಸುಮ್ಮನೆ ಗೆಲ್ಸಾರ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಕಾಂಟ್ರಿಬ್ಯೂಷನ್ ಇದೆ, ಎಂಟರ್ಟೈನ್ಮೆಂಟ್ ಇದೆ, ಟ್ಯಾಲೆಂಟ್ ಇದೆ, ಟಾಸ್ಕ್ ಇದೆ. ಬಿಗ್ ಬಾಸ್ ಮನೆಗೆ ಎಷ್ಟೆಲ್ಲ ಬೇಕು ಅಷ್ಟೆಲ್ಲ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ. ಒಂದ್ ವೇಳೆ ಈ ಸೀಸನ್ ಗಿಲ್ಲಿ ಏನಾದ್ರೂ ಇಲ್ಲ ಅಂದ್ರೆ ನೆನ್ಸ್ಕೊಳ್ಳೋಕೆ ಒಂಥರ ಇದೇನು ಭಯ ಆಗ್ತಾ ಇದೆ. ಆ ರೀತಿ ಎಲ್ಲ ಹೆಗಲ್ ಮೇಲೆ ಹಾಕೊಂಡು ತಗೊಂಡ್ಬಂದಿದ್ರೆ ಈ ಹನ್ನೆರಡನೇ ಸೀಸನ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ ರೀತಿ ಎಲ್ಲ ಗಿಲ್ಲಿ ಆಡಿದಾನೆ, ಮಾತಾಡಿದಾನೆ, ಹೇಳಿದಾನೆ. Is is multi talented. ಏನ್ ಕೇಳ್ತಾರೆ ಗುರು, ಮೊನ್ನೆ ನಿನ್ನೆ ಹ್ಯಾಪಿ ನ್ಯೂ ಇಯರ್ ಒಂದು ಸಾಂಗ್ ಬರ್ದಾಗ ಇಲ್ಲೇ ಇದ್ರೆ ಆನಂದ, ಮನೆಗೆ ಹೋದ್ರೆ ಗೋವಿಂದ. ಏನ್ ಗುರು ನಿನ್ ಲೀಲೆ, ಬಾ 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 ಬಾ. ಒಂದೊಂದು ಪದ, ಒಂದೊಂದು ಇದು, ಒಂದು ಏನ್ ಟ್ಯಾಲೆಂಟು. ಡ್ಯಾನ್ಸ್ ಕೇಳ್ತೀರಾ, ಕಾಮಿಡಿ ಕೇಳ್ತೀರಾ, ಎಂಟರ್ಟೈನ್ಮೆಂಟ್ ಕೇಳ್ತೀರಾ, ರೋಸ್ಟ್ ಕೇಳ್ತೀರಾ, ಈಗೀಗ ಬಂದಿರೋ ಟಾಸ್ಕ್ ಕೂಡ ಕಂಪ್ಲೀಟ್ ಆಗಿ ಆಡಿದಾನೆ ಗಿಲ್ಲಿ. ಇವೆಲ್ಲ ತಗೊಂಡ್ರೆ is all rounder ಅಂತ ಹೇಳ್ತೀನಿ. ಕೆಲವು ಸಲ ಒಬ್ಬೊಬ್ಬರನ್ನ ಕೆಳಗ ಕಾಮಿಡಿ ಮಾಡ್ದ ಒಂದೊಂದು ಬಿಟ್ರೆ ಅದು ಎಲ್ಲರೂ ಮಾಡ್ತಾರೆ ಗುರು. ಫ್ರೆಂಡ್ಸ್ ಇದ್ದಾಗ, ಕಾಮನೆ ಇದ್ದಾಗ ಎಲ್ಲರ ತರ ಇವರು ಸೈಲೆಂಟ್ ಆಗಿದ್ರೆ ಇನ್ನೇನಿರುತ್ತೆ ಹೇಳಿ. ಆದ ಕಾರಣ ಹಂಡ್ರೆಡ್ ಪರ್ಸೆಂಟ್ ಗೆಲ್ಬೇಕು. ಸ್ವಾಮೀಜಿ ಮಾತೆಲ್ಲ ಕೇಳಕ್ ಹೋಗ್ಬೇಡಿ. ಸ್ವಾಮೀಜಿ ಮಾತು ಯಾವಾಗ ಕೇಳ್ಬೇಕು ಅವಾಗ ಮಾತ್ರ ಕೇಳಿ. ಇಂಥ ವಿಷಯಗಳೆಲ್ಲ ಕೇಳಿ ನೀವು ಮತ್ತೆ ಬೇಜಾರಾಗ್ಬೇಡ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೆಕೆಂಡ್ ಬಂದ್ಬಿಟ್ಟು ladies winner, hundred percent ladies winner ಆಗಲ್ಲ ಸೀಸನ್, ಈ ಸೀಸನ್. ಯಾಕೆ ಅಂದ್ರೆ ಟೆನ್ ಸೀಸನ್ ಅಲ್ಲಿ ಸಂಗೀತ ಅಷ್ಟು ಕ್ರೇಜ್ ಇತ್ತು, ಅಷ್ಟೆಲ್ಲ ಓಟ್ ಬಂದಿತ್ತು, ಎಲ್ಲಾದ್ರಲ್ಲೂ ಕೂಡ ಆಲ್ಮೋಸ್ಟ್ ಅಲ್ಲಿ ಎಲ್ಲಾದ್ರೂ ಚೆನ್ನಾಗಿತ್ತು. ಅಂತರಲ್ಲಿ ಅವ್ರನ್ನೇ ಗೆಲ್ಸಿಲ್ಲ ಗುರು. ಇನ್ನು ತಗೊಂಡೋಗಿ ಇಲ್ಲಿರೋನ್ ಗೆಲ್ಲಿಸ್ತಾರ? ಯಾರು ಗುರು ಆಟ ಆಡಿದ್ದಾರೆ? ಆ ಅಶ್ವಿನಿ ಅವ್ರು ಗೌರವ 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 ಅಂತಾರೆ. ಆ ಅಗೌರವಕ್ಕೆ ಈ ಸೀಸನ್ ಅಲ್ಲಿ ಹೆಚ್ಚಾಗಿ ಯಾರಾದ್ರೂ ಅಗೌರವವಾಗಿ ಮಾತಾಡಿದ್ರಂತ ಅಂತ ತಗೊಂಡ್ರೆ ಅಶ್ವಿನಿ ಬಿಟ್ಟರೆ ಬೇರೆ ಯಾರು ಸಿಗಲ್ಲ ಅವರು ಬಿಗ್ ಬಾಸ್ ಮನೆಯಲ್ಲಿ, ಇದಂತೂ ಸತ್ಯ. ಇನ್ನ ರಕ್ಷಿತ್ ವಿಷಯಕ್ಕೆ ಬರೋಣ. ಹೌದು, ಆಕ್ಟಿವೇಟ್ ತುಂಬಾ ಆಕ್ಟಿವ್ ಇದ್ದಾರೆ, ಡ್ಯಾನ್ಸ್ ಎಲ್ಲ ಮಾಡ್ತಾರೆ, ಚೆನ್ನಾಗಿ ಮಾತಾಡ್ತಾರೆ. ಆ ಫಸ್ಟ್ ಆಫ್ ಆಲ್ ಫ್ಯಾನ್ಸ್ ಇದ್ದಾರೆ, ಒಂದ್ ಸ್ವಲ್ಪ ಸಿಂಪತಿ ಅಂತೂ ವರ್ಕೌಟ್ ಆಗಿದೆ, ನಂಬಲೇಬೇಕು. ರಕ್ಷಿತಾ ಫ್ಯಾನ್ಸ್ ಯಾರೇ ಇದ್ರು ಬೇಜಾರಾದ್ರೂ ಕೂಡ ನಾನು ಇದು ಹೇಳಲೇಬೇಕು, ಸರಿನಾ? ಸಿಂಪತಿ ವರ್ಕೌಟ್ ಆಗಿದೆ, ಒಳ್ಳೆ ಹುಡುಗಿನೇ. But but Bigg Boss season ಗೆಲ್ಲುವಷ್ಟು ಫೇಮಸ್ಸು ಅಲ್ಲ, ಕಲರ್ಸ್ ಕನ್ನಡ ಅಷ್ಟು ಇದು ಅಲ್ಲ, ಅವ್ರನ್ನ ಗೆಲ್ಸಲ್ಲ. ರೀಸನ್ಸು ತುಂಬಾ ಇದೆ. ಮೇನ್ ಆಗಿ ಒಬ್ಬ ವ್ಯಕ್ತಿನ ಗೆಲ್ಲಿಸ್ತಾರೆ ಅಂದ್ರೆ ಆ ವ್ಯಕ್ತಿಗೆ ಒಂದು ಇದು ಇರಬೇಕು, ಮುಂದೆ ಚೆನ್ನಾಗಿ ಹೆಲ್ಪ್ ಆಗ್ಬೇಕು. ಅದಾದ್ಮೇಲೆ ನಮ್ಮ ಕನ್ನಡ ಇದು ಬಗ್ಗೆ ತುಂಬಾ ಎಫೆಕ್ಟ್ ಆಗುತ್ತೆ, ಇದ್ರ ಬಗ್ಗೆ ತುಂಬಾ ಮಾತಾಡ್ತಾರೆ. ಆದ ಕಾರಣ ಆ ರೀಸನ್ಗಳಿಂದ ರಕ್ಷಿತನ ಗೆಲ್ಸಲ್ಲ. ಅಶ್ವಿನಿ ಅವರಿಗೆ ಓಟ್ ಅಂತೂ ಜೀರೋ ಜೀರೋ ಬರ್ತಾ ಇದೆ, ಇದಂತೂ ಸತ್ಯ. ಬಿಗ್ ಬಾಸ್ ಸೀಸನ್ ಹನ್ನೆರಡು ವಿನ್ ಆಗೋಷ್ಟು ಓಟ್ ಅಂತೂ ಬರಕೆ ಇಲ್ಲ. ಕಂಪೇರ್ ಟು ರಕ್ಷಿತಾ ಕಾವ್ಯ ಕಂಪೇರ್ ಮಾಡ್ಕೊಂಡ್ರೆ ಓಟೇ ಬ ಸ್ಪಂದನಕ್ಕೆ ಬರೋಷ್ಟು ಓಟು ಬರಲ್ಲ ಯಾರಿಗೆ, ಅಶ್ವಿನಿ ಗೌಡ ಅವ್ರಿಗೆ. ನಂಬಲೇಬೇಕು, ಇದು ಕಟು ಸತ್ಯ ಕೂಡ ಹೌದು. ಇನ್ನು ಕಾವ್ಯ, ಗಿಲ್ಲಿಯಿಂದ ಕಾವ್ಯ ಗಿಲ್ಲಿಯಿಂದ ಕಾವ್ಯ ತುಂಬಾ ಕೇಳ್ಪಟ್ಟಿವಿ. ನನ್ಗನ್ಸುತ್ತೆ ದಯವಿಟ್ಟು ಒಳ್ಳೆ ವ್ಯಕ್ತಿತ್ವ ಇದೆ, ಪರ್ಸನಾಲಿಟಿ ಇದೆ, ಒಳ್ಳೆ ವ್ಯಕ್ತಿನೇ, ಇಲ್ವೇ ಅಲ್ಲ ಹೇಳಕ್ಕೆ ಆಗಲ್ಲ, ಸಾಧ್ಯನೇ ಇಲ್ಲ. ಒಳ್ಳೆ ವ್ಯಕ್ತಿನೇ ಕಾವ್ಯ, ಇಲ್ಲ ಅಂತಲ್ಲ. ಆದ್ರೆ ಕಪ್ಪು ಗೆಲ್ಲುವಷ್ಟು ಕ್ರೇಜು ಇಲ್ಲ, ಕಪ್ಪು ಗೆಲ್ಲುವಷ್ಟು ಅದೇನಂತೀವಿ ಓಟು ಬರ್ತಾ ಇಲ್ಲ, ಅಷ್ಟೊಂದು ಕ್ರೇಜು ಇಲ್ಲ, ಇದು ನಂಬಲೇಬೇಕು, ಅಷ್ಟು ಓಟು ಬರ್ತಾ ಇಲ್ಲ. ಮೇನ್ ಆಗಿ ನನ್ಗನ್ಸುತ್ತೆ ಒಂದ್ ವೇಳೆ ಗಿಲ್ಲಿ ಜೊತೆಗೆ ಬಾಂಡಿಂಗ್ ಇಲ್ಲ, ಗಿಲ್ಲಿ ಜೊತೆಗೆ ಫಸ್ಟ್ ಆಫ್ ಆಲ್ ಜೋಡಿ ಆಗ್ಲಿಲ್ಲ ಅಂದ್ರೆ ಕಾವ್ಯ ಯಾವಾಗೋ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರ್ಬೇಕಾಗಿತ್ತು. ಆದ್ರೆ ಇದ್ದಾರೆ ಹಂಗಂತ ನಾನು ಅವ್ರ ಬಗ್ಗೆ ಇದೇನಲ್ಲ, ಒಳ್ಳೆ ವ್ಯಕ್ತಿನೇ, ಒಳ್ಳೆ ವ್ಯಕ್ತಿನೇ, ಚೆನ್ನಾಗಿ ಆಡ್ಕೊಂಡು ಆಡ್ಕೊಂಡ್ ಬಂದರೆ ನನ್ಗನ್ಸುತ್ತೆ ಟಾಪ್ ತ್ರೀ ಬರ್ಬೋದು, ಇಲ್ಲ ಬೈ ಚಾನ್ಸ್ ರನ್ನರ್ ಅಪ್ ಬರ್ಬೋದು, ವಿನ್ನರ್ ಅಂತೂ ಆಗಲ್ಲ. ಇನ್ನು ಈ ಮೂರು ಜನ ಫೀಮೇಲ್ ಕಂಟೆಸ್ಟೆಂಟ್ಗಳದು, ಇನ್ಯಾರು ಗೆಲ್ತಾರೆ ಫೀಮೇಲ್ ಕಂಟೆಸ್ಟೆಂಟ್ಗಳು ಅಲ್ವಾ? ಮೇನ್ ಆಗಿ ಬಿಗ್ ಬಾಸ್ ಆಗಿರ್ಬೋದು, ಕಲರ್ಸ್ ಅವ್ರು ಆಗಿರ್ಬೋದು, ಕಾಂಟ್ರಿಬ್ಯೂಷನ್ ತುಂಬಾ ನೋಡ್ತಾರೆ ವಿನ್ನರ್ ಮಾಡೋಕೆ, ತುಂಬಾ ನೋಡ್ತಾರೆ ಅವ್ರಿಗೆ ಯಾವ್ದ್ರಿಂದ ಉಪಯೋಗ ಆಗಿದೆ, ಯಾವ್ದ್ರಿಂದ ಎಫೆಕ್ಟ್ ಆಗಿದೆ, ಯಾವ್ದ್ರಿಂದ ಇದಾಗಿದೆ ಅಂತ. ಮೊದಲೇ ದಿನದಿಂದ ಇವತ್ತು ಫಿನಾಲೆ ಬರೋವರೆಗೂ ನೋಡ್ಕೊಂಡ್ ಬನ್ರಿ, ಪ್ರತಿ ದಿನ ಒಂದು ಪ್ರೋಮೋ ಇಲ್ಲ ಒಂದು ಪ್ರೋಮೋ ಗಿಲ್ಲಿ ಪ್ರೋಮೋ ಬಂದೇ ಬರುತ್ತೆ. ಆ ಲೆವೆಲ್ಗೆ ಮೇಂಟೈನ್ ಮಾಡ್ಕೊಂಡ್ ಬಂದ್ರೆ ಆ ಲೆವೆಲ್ಗೆ ಆಟ ಆಡಿದ್ದಾರೆ. ಎಲ್ಲ ಹೇಳ್ಬೋದು ನೆಗೆಟಿವ್ ಆಗ್ತಾ ಇದಾರೆ, ನೆಗೆಟಿವ್ ಮಾಡ್ತಾ ಇದಾರೆ, ನೆಗೆಟಿವ್ ಮಾಡ್ತಾ ಇದಾರೆ, ಏನಿಲ್ಲ ಗುರು. ನಾವೆಲ್ಲ ಕಣ್ಣು ಬಿಟ್ಕೊಂಡು ನೋಡ್ಬೇಕು, ದೂರದಿಂದ ನೋಡ್ಬೇಕಲ್ಲ, ಹತ್ರದಿಂದ ಗಿಲ್ಲಿಗೆ ಏನಾಯ್ತು, ಗಿಲ್ಲಿಗೆ ಏನ್ ಮಾಡಿದ್ರು, ಗಿಲ್ಲಿ ನೆಗೆಟಿವ್ ಎಲ್ಲ ಆದ, ಗಿಲ್ಲಿ ಗೆಲ್ತಾನಿಲ್ಲ ಅಂತ ನೋಡ್ಬೇಕು, ನೋಡ್ಬೇಕು, ನೋಡಿಸ್ತಾ ನೋಡೋ ಹಾಗೆ ಅವ್ರು ಕಲರ್ಸ್ ಅವ್ರು ಮಾಡ್ತಾ ಇದಾರೆ, ಕ್ಯೂರಿಯಾಸಿಟಿ ತರ್ತಾ ಇದಾರೆ. ಅಷ್ಟು ಬಿಟ್ರೆ ಬೇರೆ ಏನೂ ಇಲ್ಲ. ಹಂಡ್ರೆಡ್ ಪರ್ಸೆಂಟು ಈ ಸೀಸನ್ ಈ ಸ್ವಾಮೀಜಿಗಳು ಮತ್ತೆ ಲೇಡಿ ವಿನ್ನರ್ ಅಂತ ಹೇಳಿರೋ ಒಂದು ಕಾರಣಕ್ಕೆ ನಾನು ಹೇಳ್ತಾ ಇದ್ದೀನಿ. ನೋಡೋಣ ಕಲರ್ಸ್ ಅವ್ರು ಮತ್ತೆ ಏನಾದ್ರು ಎಡವಟ್ಟು ಮಾಡ್ತಾರ, ಗಿಲ್ಲಿನ ಬಿಟ್ಟು ಬೇರೆ ಗೆಲ್ಲಿಸ್ತಾರ, ಸಾಧ್ಯ ಆಗಲ್ಲ ಅಂತ ನನ್ನ ಅನಿಸಿಕೆ. ಒಂದು ಕ್ಲಾರಿಟಿ ಕೊಡ್ಬೇಕಾಯ್ತು, ಇದ್ರ ಬಗ್ಗೆ ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಮತ್ತೆ ವಿಡಿಯೋ ಶೇರ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.